Hi friends, welcome back to my channel. Friends, ನಾನಿವತ್ತು playlist ಕ್ರಿಯೇಟ್ ಮಾಡಿದ್ದೀನಿ. ಅದನ್ನು ಹೇಗೆ ಚೆಕ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ನೀವು ಪ್ರತಿದಿನ ನನ್ನ ವೀಡಿಯೋಸ್ ನೋಡ್ತಾ ಇರ್ತೀರಲ್ಲ, ಹಾಗಾಗಿ ಟೈಲರಿಂಗ್ ವೀಡಿಯೋಸು, ಎಂಬ್ರಾಯ್ಡರಿ ಡಿಸೈನ್ಸು ಪ್ರತಿಯೊಂದು ವೀಡಿಯೋಸು ಮಾಡಿದ್ದೀನಿ. ಆದರೆ ಅದು ನೀವು ಸರ್ಚ್ ಮಾಡಬೇಕಾದ್ರೂ ನನ್ನ ವೀಡಿಯೋಸ್ ಸಿಗಲ್ಲ. ಹಾಗಾಗಿ playlist ಹೋಗಿ ಯಾವ ರೀತಿ ನೋಡೋದು ಅಂತ ನಾನು ತೋರಿಸ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಯೂಟ್ಯೂಬ್ ಓಪನ್ ಮಾಡ್ಕೊಳ್ಳೋಣ. ಈ ಥರ ಯೂಟ್ಯೂಬ್ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ಎರಡನೇ ಆಪ್ಷನ್ಗೆ ಸಬ್ಸ್ಕ್ರಿಪ್ಷನ್ ಅಂತಿದೆಯಲ್ವ, ಅದನ್ನು ಓಪನ್ ಮಾಡ್ಕೋಬೇಕು. ಈಗ ಈ ಥರ ಓಪನ್ ಮಾಡ್ಕೊಂಡಾದಮೇಲೆ ಇಲ್ಲಿ ನನ್ನ ಫೋಟೋ ಕಾಣಿಸ್ತಾ ಇದೆಯಲ್ವ ನನ್ನ ಚಾನಲ್ದು, ಇಲ್ಲಿ ಕ್ಲಿಕ್ ಮಾಡಬೇಕು. ಈ ಥರ ಕ್ಲಿಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ನನ್ನ ಫೋಟೋ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಈ ಥರ ಕ್ಲಿಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ಹೋಮು, ವೀಡಿಯೋಸು, ಶಾರ್ಟ್ಸು, playlist ಅಂತಿದೆಯಲ್ವ, ಈ playlist ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ playlistನ ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ ತುಂಬ ವೀಡಿಯೋಸ್ ಮಾಡಿದ್ದೀನಿ. ನೋಡಿ, ಇದರಲ್ಲಿ ಎರಡು ವೀಡಿಯೋ ಇದೆ. ಇದು ಬಂದು ಚಿಕ್ಕಪೇಟೆ ಶಾಪಿಂಗ್ ಅಂತ, ಇದು ಮನೆ ಮದ್ದು ಅಂತ. ಇದು ಓಪನ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ ನೋಡಿ. ನಾನು ಎಲ್ಲ ವೀಡಿಯೋಸ್ಗೂ ಒಂದೊಂದು ಹೆಸರನ್ನ ಕೊಟ್ಟಿದ್ದೀನಿ ನೋಡಿ. ಈಗ ಚಿಕ್ಕಪೇಟೆ ಶಾಪಿಂಗ್ ಅಂತಿದೆಯಲ್ಲ, ಇದರಲ್ಲಿ ಎರಡು ವೀಡಿಯೋ ಇದೆ ಇದರಲ್ಲಿ. ಹಾಗೆ ಕುಕ್ಕಿಂಗ್ಗೆ ಸಪ್ರೇಟು ನೋಡಿ, ಇದು ವೆಜ್ಜೇ ಸಪ್ರೇಟು, ನಾನ್ ವೆಜ್ಜೇ ಸಪ್ರೇಟು, ಈ ಥರ ಒಂದು ಹೆಸರು ಕೊಟ್ಟು ಸಪ್ರೇಟಾಗಿ ಮಾಡಿದ್ದೀನಿ ನೋಡಿ. ಈಗ ನಾನ್ ವೆಜ್ಜಲ್ಲಿ 3 ವೀಡಿಯೋ ಇದೆ. ಇದನ್ನು ಕ್ಲಿಕ್ ಮಾಡಿದ್ರೆ ನೋಡಿ ಬರೀ ನಾನ್ ವೆಜ್ ಬರುತ್ತೆ. ಈಗ ಬ್ಯಾಕ್ ಹೋಗೋಣ. ನೋಡಿ, ಈಗ ಸಿಂಗರ್ ಮಿಷಿನ್ ಅಂತ ಹಾಕಿನಲ್ವ, ಬರೀ ಸಿಂಗರ್ ಮಿಷಿನ್ ಮಾತ್ರನೇ 2 ವಿಡಿಯೋ ಇದೆ. ಹಾಗೆ ವರಮಹಾಲಕ್ಷ್ಮಿ ಸ್ಯಾರೀಸ್ ಡ್ರಾಪಿಂಗ್ದು ಇದರಲ್ಲಿ 13 ವಿಡಿಯೋ ಇದೆ ನೋಡಿ. ಹಾಗೆ ಎಂಬ್ರಾಯ್ಡರಿ ಡಿಸೈನ್ಸ್ ಅಂತಿದೆಯಲ್ವ, ಇದರಲ್ಲಿ 21 ವಿಡಿಯೋ ಇದೆ ನೋಡಿ. ಹಾಗೆ ಇದಕ್ಕೆ ಔಟಿಂಗ್ ಮತ್ತು ಪ್ರವಾಸ ಟ್ರಿಪ್ ಅಂತ ಹಾಕಿದ್ದೀನಲ್ವ, ಇದರಲ್ಲಿ 7 ವಿಡಿಯೋ ಇದೆ ನೋಡಿ. ಇದನ್ನು ಕ್ಲಿಕ್ ಮಾಡಿದ್ರೆ ನನ್ನ ವೀಡಿಯೋಸ್ ಎಲ್ಲ ಬರುತ್ತೆ, ಯಾವ್ಯಾವ ವೀಡಿಯೋ playlistಗೆ ಹಾಕಿದ್ದೀನಿ ಅಂತ ಇಲ್ಲಿ ತೋರಿಸುತ್ತೆ.
ನೋಡಿ, ಇದೆಲ್ಲ ಟ್ರಿಪ್ ಹೋಗಿರೋದು. ಈಗ ಬ್ಯಾಕ್ ಹೋಗ್ತಾ ಇದ್ದೀನಿ ನೋಡಿ. ಈಗ ಉಷಾ 450 ಬಗ್ಗೆ ಸ್ವಲ್ಪ ವೀಡಿಯೋಸ್ ಮಾಡಿದ್ದೀನಿ. 21 ವೀಡಿಯೋಸ್ ಇದೆ ಇದರಲ್ಲಿ. ಇದಕ್ಕೆ ಹೋಗಿ ಚೆಕ್ ಮಾಡಿದ್ರೆ ಆ ವೀಡಿಯೋಸ್ ಎಲ್ಲ ಉಷಾ 450ಗೆ ಸಂಬಂಧಪಟ್ಟಿರುವಂಥ ವೀಡಿಯೋಸು ಇದರಲ್ಲಿರುತ್ತೆ. ಹಾಗೆ ಮದುವೆ ಸಮಾರಂಭ ಅಂತ ಹಾಕಿದ್ದೀನಲ್ವ, ಇದೆಲ್ಲ ಲಾಗ್ಸು. ಹಾಗೆ ದೇವಸ್ಥಾನ ಪರಿಚಯ, ದೇವಸ್ಥಾನ ಅಂತ ಹಾಕಿದ್ದೀನಲ್ವ, ಇದೆಲ್ಲ ಯಾವ್ಯಾವ ದೇವಸ್ಥಾನ ಅಂತಿದೆ. ಇದರಲ್ಲಿ 11 ದೇವಸ್ಥಾನದ್ದು ನಾನು ವೀಡಿಯೋ ಮಾಡಿದ್ದೀನಿ. ಅದಕ್ಕೆ ದೇವಸ್ಥಾನ ಅಂತ ಹಾಕಿ ಈ ಇದರಲ್ಲಿ ಹಾಕಿಟ್ಟಿದ್ದೀನಿ ಎಲ್ಲ ವೀಡಿಯೋಸು. ನೋಡಿ ಎಷ್ಟು ವೀಡಿಯೋಸ್ ಇದೆ ಅಂತ ನೋಡಿ, ದೇವಸ್ಥಾನದ ಇದೆಲ್ಲನೂ. ಇದಕ್ಕೆ ಹೋಗ್ಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಎಲ್ಲ ವೀಡಿಯೋಸು ಓಪನ್ ಆಗುತ್ತೆ. ನೋಡಿ, ಇದು ಕೋಲಾರಮ್ಮ ಟೆಂಪಲ್ಗೆ ಹೋಗಿದ್ದಾಗ ಮಾಡಿದ್ನಲ್ಲ ಆ ವಿಡಿಯೋ ಇದು.
ಫ್ರೆಂಡ್ಸ್, ನಾನಿವತ್ತು ಕೋಲಾರಮ್ಮ ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಹಾಗೆ.
ಹಾಗೆ ಹಬ್ಬದ ಲಾಗ್ಸ್ ಎಲ್ಲ ಇದರಲ್ಲಿ ಹಾಕಿದ್ದೀನಿ ನೋಡಿ. ಹಬ್ಬ ದಿನ ಮಾಡಿರುವಂಥದ್ದು ಲಾಗ್ಸು ಇದರಲ್ಲಿ ಹಾಕಿದ್ದೀನಿ. ಹಬ್ಬ ಅಂತ ಹಾಕ್ಬಿಟ್ಟು ಇಲ್ಲಿ ಹಾಕಿದ್ದೀನಿ ನೋಡಿ. ಹಾಗೆ ಟೈಲರಿಂಗು, ನಿಮ್ಗೆ ಯಾರಿಗಾದ್ರೂ ಟೈಲರಿಂಗ್ ವಿಡಿಯೋಸ್ ಬೇಕು ಅಂದರೆ blouse cutting, dress cutting, sleeve cutting, ಪ್ರತಿಯೊಂದು ಟೈಲರಿಂಗ್ ಸಂಬಂಧಪಟ್ಟಿರೋ ವೀಡಿಯೋಸ್ ಎಲ್ಲನೂ ಇದರಲ್ಲೇ ಇದೆ. ಇದನ್ನು ಕ್ಲಿಕ್ ಮಾಡಿಬಿಟ್ಟು ಇದರಲ್ಲಿ ಹೋಗಿ ಗೊತ್ತಾಗುತ್ತೆ ಎಷ್ಟು ವೀಡಿಯೋಸ್ ಇದೆ ಅಂದ್ಬಿಟ್ಟು. ನೋಡಿ, ಬ್ಲೌಸ್ ಕಟ್ಟಿಂಗ್ದು ಪ್ರತಿಯೊಂದು ವೀಡಿಯೋಸು ಇದರಲ್ಲೇ ಇದೆ. ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆಗ್ಬೋದು ಈ ಬ್ಲೌಸ್ ಕಟ್ಟಿಂಗ್ ವಿಡಿಯೋಸ್ ಎಲ್ಲ ಹೊಸ್ದಾಗಿ ಕಲಿಯೋಂಥವ್ರಿಗೆ ಯೂಸ್ ಆಗುತ್ತೆ ನೋಡಿ. ಪ್ರತಿಯೊಂದೂ ಇದರಲ್ಲೇ ಇದೆ. ಯಾಕಂದರೆ ಪ್ರತಿಯೊಂದು ವೀಡಿಯೋನೂ ನಾವು ಚೆಕ್ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ, ಹಾಗಾಗಿ playlist ಗೆ ಹಾಕಿಟ್ಟಿದ್ದೀನಿ ಎಲ್ಲ ವೀಡಿಯೋಸನ್ನು. ಇದರಲ್ಲಿ ಹೋಗ್ಬಿಟ್ಟು ನೀವು playlist ಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಸಿಗುತ್ತೆ. ಬ್ಲೌಸ್ ಕಟ್ಟಿಂಗ್ ವೀಡಿಯೋಸೇ ಸಪ್ರೇಟ್ ಇರುತ್ತೆ, ಹಾಗೆ ಲಾಗ್ಸ್ ಬೇರೆದಿರುತ್ತೆ, ದೇವಸ್ಥಾನದ ಬೇರೆ ಇರುತ್ತೆ. ಆವಾಗ ಈಸಿಯಾಗಿ ನೀವು ಚೆಕ್ ಮಾಡ್ಕೋಬೋದು. ನೋಡಿ, ಪ್ರತಿಯೊಂದು ವೀಡಿಯೋಸು ಟೈಲರಿಂಗ್ ಬಗ್ಗೆನೇ ಎಲ್ಲ ವೀಡಿಯೋಸು ಇದರಲ್ಲೇ ಇದೆ. ನೋಡಿ, ಚೂಡಿದಾರ್ ಕಟ್ಟಿಂಗ್ದು ಇಲ್ಲೇ ಇದೆ, ಸ್ಟಿಚಿಂಗ್ದಿದೆ, ಸ್ಲೀವ್ದು ಇದೆ, ಪೈಪಿಂಗ್ ಮಾಡೋದು, ಪ್ರತಿಯೊಂದು ವೀಡಿಯೋಸು ಟೈಲರಿಂಗ್ ಬಗ್ಗೆ ಇದರಲ್ಲಿ ಹಾಕಿಟ್ಟಿದ್ದೀನಿ ನೋಡಿ. ಟೈಲರಿಂಗ್ ಅಂತ ಇಟ್ಟಿದ್ದೀನಲ್ವ, ಅದಕ್ಕೆ ಹೆಸರು ಅದರಲ್ಲಿದೆ. ಅದರಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬಂದು ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ವೀಡಿಯೋಸು ಬರ್ತಾ ಇರುತ್ತೆ. ಇಷ್ಟೇ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.